ಒಂದೇ VRW, URW, MRWಗಳನ್ನ, VRW, URW, MRWಗಳನ್ನ ಒಂದೇ ಒಂದೇ ರಕ್ತವನ್ನೇ ಚೆಲ್ಲುತ್ತೇವೆ.
ಕಾಯಂನತಿ, ಕನಿಷ್ಠ ವೇತನ ಒಂದೇ ಒಂದೇ ಶಿಸ್ತು ಒಂದೇ ಶಿಸ್ತು.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ? ಭಾರತ್ ಮಾತಾ ಕಿ! ಏನೇ ಬರಲಿ, ಏನೇ ಬರಲಿ. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ! ಜೈ ಬೋಲೋ ಭಾರತ್ ಮಾತಾ ಕಿ! MRW ಒಕ್ಕೂಟಕ್ಕೆ, MRW ಒಕ್ಕೂಟಕ್ಕೆ, URW ಒಕ್ಕೂಟಕ್ಕೆ. ಜೈ ಬೋಲೋ ಭಾರತ್ ಮಾತಾ ಕಿ! ಜೈ ಬೋಲೋ ಭಾರತ್ ಮಾತಾ ಕಿ! ಏನೇ ಬರಲಿ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲ
VRW, MRW ಗಳಿಗೆ, VRW, MRW, URW ಗಳಿಗೆ ಏನೇ ಬರಲಿ, ಏನೇ ಬರಲಿ. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ!
ಅಯ್ಯಯ್ಯೋ, ಅಯ್ಯಯ್ಯೋ!
ರಕ್ತವನ್ನೇ ಚೆಲ್ಲುವೆವು, ರಕ್ತವನ್ನೇ ಚೆಲ್ಲುವೆವು.
ಎಲ್ಲಿವರೆಗೆ ಹೋರಾಟ?
ಏನೇ ಬರಲಿ.
ಏನಿದ್ದೀವಿ, ಈ ರಾಜ್ಯದ 6800 ಗೌರವಧನ ಕಾರ್ಯಕರ್ತರು ಕೇವಲ 9000 ರೂಪಾಯಲ್ಲಿ ನಾವು ದುಡಿತಾ ಇದ್ದೀವಿ. ಈ 9000 ರೂಪಾಯಿ ಯಾವುದಕ್ಕೂ ಸಾಕಾಗಲ್ಲ. ನಮಗೆ ಬದುಕಲಿಕ್ಕೆ ತೊಂದರೆ ಆಗ್ತಾ ಇದೆ. ನಮ್ಮ ಮಕ್ಕಳಿಗೆ ಫೀಸ್ ಕಟ್ಟೋಕ್ಕಾಗಲ್ಲ, ಬಾಡಿಗೆ ಕಟ್ಟೋಕ್ಕಾಗಲ್ಲ. ನಾವು ಸರ್ಕಾರ ಸೇವೆ ಮಾಡ್ತಾ ಇದ್ದೀವಿ ಸರ್. ನಾವು ಬಡವರಿದ್ದೀವಿ, ಅಂಗವಿಕಲರಿದ್ದೀವಿ, ನಡಿಲಿಕ್ಕಾಗಲ್ಲ, ಕೂಡ್ಲಿಕ್ಕಾಗಲ್ಲ. ನಾವು ನಮ್ಮ ಮೇಲೆ ನಮ್ಮ ಕುಟುಂಬ ನಿರ್ಬಂಧ ಇದೆ. ಇಷ್ಟೆಲ್ಲ ಒತ್ತಡದ ಜೊತೆಗೆ ನಾವು ಸರ್ಕಾರದ ಕೆಲಸ ಮಾಡ್ತಾ ಇದ್ದೀವಿ. ಮನೆ ಮನೆಗೆ ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸವಲತ್ತುಗಳನ್ನು ಮುಟ್ಟಿಸೋದು ಕೆಲಸ ಮಾಡ್ತೀವಿ. 36 ಇಲಾಖೆಯ ಕೆಲಸ ಮಾಡ್ತೀವಿ ನಾವು. ಒಂದೇ ಇಲ್ಲ, ನಮ್ಮ ಇಲಾಖೆಗೆ ಅಂಗವಿಕಲರ ವಿಷಯ ಬತ್ತಂದ್ರೆ ಯಾವುದೇ ಇಲಾಖೆಗಲ್ಲಿ ಆ ಇಲಾಖೆ ವಿಷಯನ ನೇರವಾಗಿ ಮೊದಲು ಅಂಗವಿಕಲ ಇಲಾಖೆ ಬರ್ತದೆ. 36 ಇಲಾಖೆ ಸೇವೆ ಮಾಡ್ತಾ ಇದ್ದೀವಿ ಸರ್. ನಮಗೆ ನಾವು 15 ವರ್ಷದಿಂದ ಏನು ದುಡಿತಾ ಇದ್ದೀವಿ. ನಮ್ಮ ಕನಿಷ್ಠ ವೇತನಕ್ಕೆ ನಾವು ಅರ್ಹರಿದ್ದೀವಿ. 8 ಗಂಟೆ ತಾಸು ನಾವು ಡ್ಯೂಟಿ ಮಾಡ್ತಾ ಇದ್ದೀವಿ ಈಗ. ಅದಕ್ಕೆ ನಾವು ಈ ಹೋರಾಟದ ಮೂಲಕ ಸರ್ಕಾರ ಒತ್ತಾಯ ಪಡಿಸ್ತೀವಿ, ನಮ್ಮವರಿಗೆ ನ್ಯಾಯ ಕೊಡ್ರಿ. ಎಲ್ಲಿವರೆಗೆ ನ್ಯಾಯ ಕೊಡ್ಲಿಕ್ಕಾಗಲ್ಲ, ನಮ್ಮ ಕನಿಷ್ಠ ವೇತನ ಕೊಡ್ರಿ, ಇಲ್ಲಾಂದ್ರೆ ಪರ್ಮನೆಂಟ್ ಮಾಡ್ರಿ ಅಂತ ಇದ್ದೀವಿ. ಪರ್ಮನೆಂಟ್ ಮಾಡ್ಲಿಕ್ಕೆ ನಿಮಗೆ ಕಾಲಾವಕಾಶ ಬೇಕಾಗ್ತದೆ. ಈ ಪ್ರೆಸೆಂಟ್ ನಮ್ಮ ಕನಿಷ್ಠ ವೇತನ ಮಾಡಿ ನಮ್ಮವ್ರಿಗೆ ನ್ಯಾಯ ಕೊಡ್ರಿ. ನಮ್ಮ ಕೈಕಾಲು ಇಲ್ಲದ ಕಣ್ಣು ಕಾಣಲಾರ್ದಂತ ಕುಂಟ್ರು ಕುರುಡ್ರು ಕಿವುಡ್ರು ಇದ್ದೀವಿ. ನಮ್ಮವ್ರಿಗೆ ನ್ಯಾಯ ಕೊಟ್ಟು ನೀವು ಸರ್ಕಾರ ಪುಣ್ಯ ಕಟ್ಕೋಬೇಕಂತೇಳಿ ನಾವು ಇವತ್ತು ಸರ್ಕಾರಕ್ಕೆ ಒತ್ತಾಯ ಪಡಿಸ್ತೀವಿ. ಅಂಬಾಜಿ ಪಿ ಮೇಟಿ.
ಶ್ರೀನಿವಾಸಪುರ ತಾಲೂಕು MRW ಕೆಲಸ ಮಾಡ್ತಾ ಇದ್ದೀನಿ. 2004 ಮತ್ತು 5ರಿಂದ ಗ್ರಾಮೀಣ ಪುನರ್ವಸತಿ ಯೋಜನೆಯಡಿಯಲ್ಲಿ ಗ್ರಾಮೀಣ ನಗರ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರನ್ನಾಗಿ ನಮ್ಮನ್ನು ಆಯ್ಕೆ ಮಾಡಿದ್ದು. ಈ ಮೊದಲಿಗೆ VRWಗಳಿಗೆ 750 ರೂಪಾಯಿ ಅಂತೆ ಹಾಗೂ MRWಗೆ 2000 ಅಂತೆ ನಮ್ಮನ್ನು ತೆಗೆದುಕೊಂಡ ಸರ್ಕಾರ ಈಗ ಪ್ರಸ್ತುತ VRWಗೆ 9,000, MRWಗೆ 15,000 ರೂಪಾಯಿ ಕೊಟ್ಟು ನಮ್ಮನ್ನು ಈಗ ವಿಕಲಚೇತನ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿದೆ. ಆದರೆ ಕನಿಷ್ಠ ವೇತನ ಇದುವರೆಗೂ ಮಾಡದೆ, ಕಾಯ್ಮಾತು ಮಾಡದೆ ನಮ್ಮ ವಿಕಲಚೇತನರಿಗೆ ದ್ವಂದ್ವ ನೀತಿಯನ್ನು ಅನುಸರಿಸುತ್ತಿರುವ ಈ ಸರ್ಕಾರಕ್ಕೆ ನಮ್ಮ ವಿಕಲಚೇತನರ ಒಂದು ಧಿಕ್ಕಾರವಿರಲಿ.
ಮಾಧ್ಯಮ ಮಿತ್ರರಲ್ಲಿ ವಿನಂತಿ, ನಮ್ಮ ಒಂದು ಬೇಡಿಕೆಯನ್ನ ನೀವು ಎಲ್ಲ ಮಾಧ್ಯಮಗಳಲ್ಲೂ ಬಿತ್ತರಿಸಬೇಕಂತ ನಾವು ಕೇಳ್ಕೊಳ್ತೀವಿ. ಸರ್ಕಾರ ನಮ್ಮನ್ನ ಗೌರವಧನದ ಸಿಬ್ಬಂದಿ ಅಂತ ಹೆಸರಿಗೆ ಮಾತ್ರ ನೇಮಕ ಮಾಡಿಕೊಂಡಿದೆ. ಆ ಸಿಬ್ಬಂದಿ ಆದ್ರೂ ಕೂಡ ನಾವು ಹೆಣ್ಮಕ್ಳು ಇವತ್ತು ಸಿಬ್ಬಂದಿಯಾಗಿ ಕೆಲಸನ ಮಾಡಬೇಕು. ನಮ್ಮ ಜೀವನಕ್ಕೋಸ್ಕರ ಅಡಿಕೆ ಸುಲಿದು ಜೀವನವನ್ನು ಮಾಡ್ತಾ ಇದೀವಿ. ನಾವು ಒಂದು ಕೈಯಲ್ಲಿ ಕೆಲಸ ಮಾಡ್ತೀವಿ, ಮನೆ ಕೆಲಸ ಮಾಡ್ಕೊಂಡು ಸರ್ಕಾರಕ್ಕೂ ಕೂಡ ಏನು ಮಾಹಿತಿ ಬೇಕು, DC ACಗಳು ಮೇಲಿಂದ ಕೂತ್ಕೊಂಡು ಮಾಹಿತಿ ಕಳಿಸ್ರಿ ಅಂತಾರೆ. ನಾವಲ್ಲಿ ಹಳ್ಳಿಯಲ್ಲಿ ಗುಡ್ಡ ಬೆಟ್ಟ ಹತ್ತಿ ಏನು ಮಾಡೋಕು ಮಾಹಿತಿ ತರಕ್ಕೆ ಹೋಗ್ಬೇಕು. ಇವರಿಗೆ 18 ವರ್ಷ ಆದರೆ ಎಷ್ಟು ಜನ ಇದ್ದಾರೆ, ಎಲೆಕ್ಷನ್ ಬಂದ ತಕ್ಷಣ ಇವ್ರಿಗೆ ಮಾಹಿತಿ ಕೊಡಕ್ಕೆ ನಾವು ಬೇಕಾಗತ್ತೆ. ನಮ್ಮನ್ನು ಒಂದು ಸಿಬ್ಬಂದಿ ಅಂತ ಪರಿಗಣಿಸಿ ಇವರಿಗೆ ನಮ್ಗೊಂದು ಕನಿಷ್ಠ ವೇತನ ಕೊಡಕ್ಕಾಗಲ್ವಾ? ಹಾಗಾದ್ರೆ ಎಷ್ಟು ಗ್ಯಾರಂಟಿ ಯೋಜನೆಗಳನ್ನ ಮಾಡಿದ್ದಾರೆ. ಗ್ಯಾರಂಟಿ ಯೋಜನೆಗಳನ್ನ ಎಲ್ಲರೂ 70,000 ರೂಪಾಯಿ ಸಂಬಳ ತಗೊಂಡಂತ ಲೆಕ್ಚರ್ ಬಳಸ್ಕೊಂತ ಇದ್ದಾನೆ, ಟೀಚರ್ ಬಳಸ್ಕೊಂತ ಇದ್ದಾರೆ. ಆದ್ರೆ ನಮ್ಮಂತ ಒಂದು ಕೈಕಾಲಿಲ್ದವರಿಗೆ ಇವರಿಗೆ ಒಂದು ಕನಿಷ್ಠ ವೇತನ ಕೊಡಕ್ಕಾಗಲ್ವಾ? ಆ ಗ್ಯಾರಂಟಿ ಯೋಜನೆಗಳನ್ನ ನಾವು ಮಾತ್ರ ಬಳಸ್ಕೊಳ್ತಾ ಇಲ್ಲ, ಬಡವರು ಮಾತ್ರ ಬಳಸ್ಕೊಳ್ತಾ ಇಲ್ಲ, ಬೇಕಾದಷ್ಟು ಜನ ಬಳಸ್ಕೊಳ್ತಾ ಇದ್ದಾರೆ. ಎಂತೆಂತಕ್ಕ ಹಣನ ಸರ್ಕಾರ ಖರ್ಚು ಮಾಡುತ್ತೆ, ನಮ್ಮಂತ ವಿಕಲಚೇತನರಿಗೆ ಖರ್ಚು ಮಾಡ್ಬೇಕಂತ ನಾನು ಈ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಮಾಧ್ಯಮ ಮಿತ್ರರು ನಮಗೆ ಸಹಕರಿಸಬೇಕು. ಮಾಧ್ಯಮ ಮಿತ್ರರು ಇರೋದು ಒಂದೇ ಸರ್ಕಾರದ ಒಂದು ಮುಖ್ಯ ವಾಹಿನಿ ಮಾಧ್ಯಮ. ಹಾಗಾಗಿ ನಮಗೆ ಮಾಧ್ಯಮ ಮಿತ್ರರು ಆದಷ್ಟು ಬೇಗನೆ ನಮಗೆ ಪರಿಹಾರ ಕೊಡಿಸ್ಲಿಕ್ಕೆ ನೆರವು ಮಾಡ್ಬೇಕಂತ ನಾನು ಈ ಮೂಲಕ ಬೇಡ್ಕೊಳ್ತಾ ಇದ್ದೀನಿ.